ನರ್ಸರಿಯಿಂದ ತಂದಿರುವಂತಹ ದಾಸವಾಳ ಗಿಡ ಆಗಲಿ ಅಥವಾ ನಾವೇ ಕಟಿಂಗಿಂದ ಗ್ರೋ ಮಾಡ್ಕೊಂಡಿರುವಂಥ ದಾಸವಾಳ ಗಿಡ ಆಗಲಿ, ರಿಪೋರ್ಟ್ ಮಾಡ್ಕೊಂಡಾಗ ಕೆಲವೊಮ್ಮೆ ತುಂಬಾ ಬಾಡೋಗ್ಬಿಡತ್ತೆ, ಎಲೆಗಳೆಲ್ಲ ಹಳದಿಯಾಗಿ ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಆ ರೀತಿ ಇರುವಾಗ ಸತ್ತೋಗ್ಬಿಡುತ್ತೇನೋ ಅಂತ ನಮಗೆ ಅನಿಸತ್ತೆ. ಅಂತಹ ಗಿಡನ ನಾವು ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿ ಈ ರೀತಿ ಮೊಗ್ಗು ಹೂವೆಲ್ಲ ಬರೋದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಗಿಡನ ಯಾವ ರೀತಿ ಆರೈಕೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ದಾಸವಾಳ ಗಿಡಗಳನ್ನು ಯಾವ ರೀತಿ ರಿಪೋರ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಅದರಲ್ಲಿ ನಾನು ನನ್ನ ಚಾನಲ್ನಲ್ಲಿ ತುಂಬಾ ವೀಡಿಯೋಸ್ಗಳನ್ನು ಶೇರ್ ಮಾಡಿದ್ದೀನಿ. ಹಾಗೆ ದಾಸವಾಳ ಗಿಡಗಳಿಗೆ ಬೇಕಾದಂತಹ ಫರ್ಟಿಲೈಸರ್ಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡನ ರಿಪೋರ್ಟ್ ಮಾಡಿಕೊಂಡೆ ನಂತರ ಆ ಗಿಡ ತುಂಬಾ ಬಾಡ್ ಹೋಗಿತ್ತು, ಎಲೆಗಳೆಲ್ಲ ಹಳದಿಯಾಗಿ ಉದುರೋದಕ್ಕೆ ಸ್ಟಾರ್ಟ್ ಆಗಿತ್ತು. ನೋಡಿ, ಅದೇ ಗಿಡನ ನಾನು ಈ ರೀತಿ ಗ್ರೋ ಮಾಡ್ಕೊಂಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಇದು ಕಟಿಂಗ್ನೇ ಹಾಕ್ಕೊಂಡು ಬೆಳೆಸಿರುವಂಥದ್ದು, ನರ್ಸರಿಯಿಂದ ತಂದಿರುವಂಥ ದಾಸವಾಳನ ಕಟಿಂಗ್ ಹಾಕಿ ಬೆಳೆಸಿರೋದು. ಇದು ಕೂಡ ಅಷ್ಟೇ, ಒಂದು ಮೇನ್ ಗಿಡ ಇದೆ ನಂದು ನರ್ಸರಿಯಿಂದ ತಂದಿರುವಂಥದ್ದು. ಇದನ್ನು ನಾನು ಕಟಿಂಗ್ ಹಾಕಿ ಗ್ರೋ ಮಾಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಈ ಕಲರ್ ದಾಸವಾಳದ ಕಟಿಂಗು. ಮೂರರಿಂದ ನಾಲ್ಕು ಕಟಿಂಗ್ ಗ್ರೋ ಆಗಿದೆ ನಂದಿದು. ನೋಡಿ, ಇದು ಮೇನ್ ಗಿಡ. ಇದರಲ್ಲಿ ಕೂಡ ಈಗ ಹೂ ಬರ್ತಾ ಇದೆ. ತುಂಬ ದಾಸವಾಳಗಳನ್ನು ನಾನು ಪ್ರೂನಿಂಗ್ ಮಾಡಿದ್ದೀನಿ, ಅದಕ್ಕೆ ತುಂಬ ಗಿಡಗಳಲ್ಲಿ ಹೂವಿಲ್ಲ. ಈ ಟೈಮ್ನಲ್ಲಿ ಕೂಡ ನಾವು ದಾಸವಾಳ ಗಿಡಗಳನ್ನು ರಿಪೋರ್ಟ್ ಮಾಡ್ಕೊಳ್ಬೋದು. ಈ ಗಿಡನೇ ನಾನು ರಿಪೋರ್ಟ್ ಮಾಡ್ಕೊಂಡಿರೋವಂಥದ್ದು. ತುಂಬ ಚೆನ್ನಾಗಿತ್ತು ಈ ಗಿಡ. ರಿಪೋರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ಬಿಟ್ಟೆ. ನೋಡಿದ್ರೆ ರಿಪೋರ್ಟ್ ಮಾಡಿದ ನಂತರ ನೋಡಿ ಅದರ ಸ್ಥಿತಿ ಏನಾಯಿತು ಅಂತ. ಎಲೆಗಳೆಲ್ಲ ಹಳದಿಯಾಗಿ ಉದುರೋದಕ್ಕೆ ಸ್ಟಾರ್ಟ್ ಆಯಿತು. ಗಿಡಗಳ ಎಲೆಗಳು ಕೂಡ ಬಾಡೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಬ್ರ್ಯಾಂಚಸ್ ಕೂಡ ಬಾಡೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಅಂದ್ಕೊಂಡೆ ಗಿಡನ ತೆಗೆದೇ ಬಿಟ್ಟೆ, ನಾನು ರಿಪೋರ್ಟ್ ಮಾಡಿಕೊಂಡು ಸಾಯಿಸೇ ಬಿಡ್ತೀನಿ ಈಗ ಅಂತ ಅಂದ್ಕೊಂಡೆ. ಆದರೆ ಹಾಗಾಗಿಲ್ಲ. ನಾನೀಗ ತೋರಿಸುವಂಥ ಪ್ರೊಸೀಜರ್ನ ಫಾಲೋ ಮಾಡ್ಕೊಂಡಿದ್ದೀನಿ ನೋಡಿ. ಗಿಡದ ಮೇನ್ ಬ್ರ್ಯಾಂಚಸ್ಸಿಂದ ಹೊರಟಿರುತ್ತಲ್ಲ ಸೈಡ್ ಬ್ರ್ಯಾಂಚಸ್ಗಳು, ಅವುಗಳನ್ನು ಎರಡು ಇಂಚು ಬಿಟ್ಟುಕೊಂಡು ಈ ರೀತಿ ಪ್ರೂನಿಂಗ್ನ ಮಾಡ್ಕೊಂಡಿದ್ದೀನಿ. ನಾವು ರಿಪೋರ್ಟ್ ಮಾಡಿದಾಗ ಗಿಡಗಳನ್ನು ನಮ್ಗೆ ಗೊತ್ತಿಲ್ಲದೇ ಗಿಡದ ಬೇರಿಗೆ ಹಾನಿಯಾಗಿಬಿಡುತ್ತೆ. ಇದರಿಂದಾಗಿ ಗಿಡಕ್ಕೆ ಬೇಕಾದಂತಹ ಆಹಾರದ ಸರಬರಾಜು ನಿಂತೋಗ್ಬಿಡುತ್ತೆ. ಅದಕ್ಕೆ ಎಲೆಗಳು ಮತ್ತು ಬ್ರಾಂಚಸ್ ಎಲ್ಲ ಬಾಡತ್ತೆ, ಎಲೆಗಳೆಲ್ಲ ಈ ರೀತಿ ಉದುರೋಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಗಿಡ ತುಂಬಾ ಸ್ಟ್ರೆಸ್ಸಿಗೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಬ್ರಾಂಚಸ್ನೆಲ್ಲ ಪ್ರೂನಿಂಗ್ ಮಾಡ್ಕೊಂಡಿದ್ದೀನಿ. ಈ ಎಲೆಗಳನ್ನೆಲ್ಲ ತೆಗೆದು ಸೈಡ್ಗೆ ಹಾಕಿದ್ದೀನಿ. ಮಳೆಗಾಲದಲ್ಲಿ ಯಾವುದೇ ರೀತಿ ಎಲೆಗಳನ್ನೆಲ್ಲ ಈ ರೀತಿ ಗಿಡದ ಬುಡಕ್ಕೆ ಇಟ್ಕೊಂಡ್ರೆ ಫಂಗಸ್ ಆಗಿಬಿಡುತ್ತೆ. ಅದರಲ್ಲೂ ಈಗ ನಾವು ಫ್ರೆಶ್ ಆಗಿ ರಿಪೋರ್ಟ್ ಮಾಡ್ಕೊಂಡಿರುವಂತಹ ಗಿಡಗಳೆಲ್ಲ ತುಂಬಾ ಸೂಕ್ಷ್ಮವಾಗಿರುತ್ತೆ. ಅವುಗಳನ್ನು ಕೇರ್ ಮಾಡಿದಷ್ಟಕ್ಕೂ ಸಾಕಾಗಲ್ಲ. ತುಂಬ ಚಿಕ್ಕ ಗಿಡಗಳನ್ನೇನಾದರೂ ರಿಪೋರ್ಟ್ ಮಾಡ್ಕೊಂಡ್ವಿ ನಾವು ಅಂತಾದರೆ ಖಂಡಿತ ನಾವು ತುಂಬ ಮಳೆ ಬೀಳುವಾಗ ಅದನ್ನು ಸ್ವಲ್ಪ ಮಳೆ ನೀರು ತಾಗುವಂಥ ಕಡೆಯೇ ಇಟ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಗಿಡಗಳ ಬೇರುಗಳೆಲ್ಲ ಕೊಳ್ತೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ.
ಈಗ ಸೆಪ್ಟೆಂಬರ್ ಆಗಿರೋದ್ರಿಂದ ನಾವು ದಾಸವಾಳ ಗಿಡಗಳನ್ನು ಪ್ರೂನಿಂಗ್ ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ರಿಪೋರ್ಟ್ ಕೂಡ ಮಾಡ್ಕೊಳ್ಬೋದು. ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲ ಬರೋ ತನಕ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಹೈಬ್ರಿಡ್ ವೆರೈಟಿ ದಾಸವಾಳಗಳೆಲ್ಲ ಚಳಿಗಾಲದಲ್ಲಿ ಕೂಡ ಹೂ ಬರ್ತಾ ಇರುತ್ತೆ, ಸೈಜ್ ಸ್ವಲ್ಪ ಚಿಕ್ಕದಾಗಿರುತ್ತೆ ಅಷ್ಟೇ. ಹೀಗೆ ಎಲ್ಲ ಬ್ರಾಂಚಸ್ಗಳನ್ನು ನಾನು ಪ್ರೂನಿಂಗ್ ಮಾಡ್ಕೊಂಡ ನಂತರ ಅದಕ್ಕೆ ಫಂಗಿಸೈಡ್ ಅಥವಾ ಅರಿಶಿನ ಪುಡಿನ ಹಚ್ಕೊಂಡಿದ್ದೀನಿ. ನಾನು ಅರಿಶಿನ ಪುಡಿನ ಹಚ್ಕೊಂಡಿದ್ದೀನಿ, ಫಂಗಿಸೈಡ್ ಬೇಕಾದರೂ ಹಚ್ಕೋಬೋದು. ಈ ಮಳೆಗಾಲದಲ್ಲಿ ನಾವು ಫಂಗಿಸೈಡ್ ಅಥವಾ ಅರಿಶಿನ ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಒಂಚೂರು ಬೇವಿನ ಎಣ್ಣೆನ ಸೇರಿಸ್ಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಬೇಗ ತೊಳೆದು ಹೋಗಲ್ಲ, ಇಲ್ಲಾಂದರೆ ಮಳೆ ನೀರಿಗೆ ತೊಳೆದೋಗ್ಬಿಡುತ್ತೆ. ಹಾಗೆ ಒಂದು ಚಮಚ ಎಪ್ಸಮ್ ಸಾಲ್ಟನ್ನ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಅರ್ಧ ಲೀಟರ್ ಆಗುವಷ್ಟು ನೀರಿಗೆ ಇದನ್ನ ಸೇರಿಸ್ಕೊಂಡ್ಬಿಟ್ಟು ಒಂದು ಐದು ಗ್ರಾಮ್ ಎಪ್ಸಮ್ ಸಾಲ್ಟನ್ನ ಅರ್ಧ ಲೀಟರ್ ನೀರಿಗೆ ಸೇರಿಸ್ಕೊಂಡು ಈ ಗಿಡಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಇದರಿಂದ ಗಿಡದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗೋದಕ್ಕೆ ನಾನು ಇಷ್ಟನ್ನೇ ಮಾಡ್ಕೊಂಡಿರೋವಂಥದ್ದು. ಕೆಲವೊಮ್ಮೆ ನಮಗೆ ರಿಪೋರ್ಟ್ ಮಾಡಿದಾಗ ಈ ರೀತಿ ಎಲ್ಲ ಆಗೋದು ಸಹಜ. ನರ್ಸರಿಯಿಂದ ತಂದಿರುವಂಥ ದಾಸವಾಳ ಗಿಡಗಳಾಗಲಿ, ಯಾವುದೇ ನಾವು ಮನೆಯಲ್ಲಿ ಕಟಿಂಗ್ ಹಾಕಿರುವಂಥ ದಾಸವಾಳ ಗಿಡ ಆಗಲಿ. ನಂತರ ಸ್ವಲ್ಪ ನೀರನ್ನು ಕೊಟ್ಕೊಂಡಿದ್ದೀನಿ. ಸ್ವಲ್ಪ ಮಳೆ ಕಡಿಮೆ ಇತ್ತು ಅದಕ್ಕೆ. ನೋಡಿ ಫ್ರೆಂಡ್ಸ್, ಮೂರು ತಿಂಗಳು ಆಗಿದೆ ಈಗ ಅದಕ್ಕೆ ಈ ಗಿಡಕ್ಕೆ ರಿಪೋರ್ಟ್ ಮಾಡಿಕೊಂಡು. ಈಗ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ, ಹೂ ಕೂಡ ಬರ್ತಾಯಿದೆ. ಆಗ ಸಾಯೋದಕ್ಕಾಗಿದ್ದು ಇದೇ ಗಿಡನ ಅನ್ನೋ ರೀತಿ ಈಗ ಅಷ್ಟು ಚೆನ್ನಾಗಿ ಗ್ರೋ ಆಗಿದೆ, ನಂಬೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಗ್ರೋ ಆಗ್ತಾಯಿದೆ. ನೋಡಿ, ನೀವು ಕೂಡ ಇದೇ ರೀತಿ ಟ್ರೈ ಮಾಡ್ಬೋದು. ಏನಾದರೂ ಗಿಡಗಳೇನಾದರೂ ಬಾಡ್ತಾ ಇತ್ತು ಅಂತಂದರೆ ಚೆನ್ನಾಗಿ ಗ್ರೋ ಆಗುತ್ತೆ. ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಇದು ಕಟಿಂಗಿಂದ ಬೆಳೆಸಿರೋವಂಥದ್ದು. ಮೇನ್ ಗಿಡ ಬೇರೆ ಇದೆ, ಮೂರಿಂದ ನಾಲ್ಕು ಕಟಿಂಗ್ ಅದು ಚೆನ್ನಾಗಿ ಗ್ರೋ ಆಗಿದೆ. ಈ ದಾಸವಾಳ ಗಿಡನ ಕೂಡ ನಾನು ರಿಪೋರ್ಟಿಂಗ್ ಮಾಡೋದನ್ನು ತೋರಿಸಿದ್ದೆ. ಈ ರೀತಿ ಚೆನ್ನಾಗಿ ಗ್ರೋ ಆಗಿ ಇಷ್ಟೊಂದು ಬ್ರ್ಯಾಂಚಸ್ಗಳೆಲ್ಲ ಬಂದು ಹೂ ಬರೋದಕ್ಕೆ ಯಾವ ರೀತಿ ಫರ್ಟಿಲೈಸರ್ನ ಕೂಡ ನಾನು ಹಾಕ್ಕೊಳ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಪ್ರೂನಿಂಗ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ದಾಸವಾಳ ಗಿಡಗಳಲ್ಲಿ. ನೋಡಿ ಎಷ್ಟೊಂದು ಬ್ರ್ಯಾಂಚಸ್ ಬಂದಿದೆ ನನ್ನ ಗಿಡಗಳಲ್ಲಿ ಅಂತ. ಹೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ. ತ್ರೀ ಇಯರ್ಸ್ ಆಗಿತ್ತು ಈ ಗಿಡನ ರಿಪೋರ್ಟ್ ಮಾಡಿದೆ, ಈ ವರ್ಷ ಮಾಡಿಕೊಂಡೆ. ನೋಡಿ ಇಷ್ಟು ಚೆನ್ನಾಗಿ ಗ್ರೋ ಆಗಿದೆ ಈಗ. ಈ ಮಳೆಗಾಲದಲ್ಲಿ ಸನ್ಲೈಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ದಾಸವಾಳ ಗಿಡಗಳ ಗ್ರೋತ್ ಕೂಡ ಸ್ವಲ್ಪ ಸ್ಲೋ ಆಗಿಯೇ ಇರುತ್ತೆ. ಈಗ ಮಳೆ ಸ್ವಲ್ಪ ಸ್ಟಾಪ್ ಆಗಿದೆ. ಗಿಡಗಳನ್ನೆಲ್ಲ ನಾನು ತುಂಬ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಗಿಡಗಳನ್ನು ಸ್ವಲ್ಪ ಬಿಸಿಲು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೊಂಡ್ವಿ ಅಂತಂದರೆ ಗಿಡಗಳ ಗ್ರೋತ್ ತುಂಬ ಫಾಸ್ಟಾಗಿ ಇದ್ದರೂ ಕೂಡ ಮೊಗ್ಗುಗಳಂತೂ ಬರಲ್ಲ, ಹೂ ಬರಲ್ಲ. ಅದಕ್ಕೆ ಬಿಸಿಲು ಬರುವಂಥ ಜಾಗದಲ್ಲೇ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ನರ್ಸರಿಯಿಂದ ತಂದಿರುವಂಥ ದಾಸವಾಳ ಗಿಡ ಆಲ್ರೆಡಿ ನಾನು ನರ್ಸರಿ hibiscusನ ಯಾವ ರೀತಿ ರಿಪೋರ್ಟ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ನೆಲದಲ್ಲಿರುವಂಥ ದಾಸವಾಳ ಗಿಡಗಳನ್ನು ಸೆಪ್ಟೆಂಬರ್ನಲ್ಲಿ ಅಂದರೆ ಮಳೆಗಾಲ ಮುಗಿದ ನಂತರ ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ, ದಯವಿಟ್ಟು ಯಾರಾದರೂ ಬೇಕಾದರೆ ನೋಡ್ಕೊಳ್ಬೋದು. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ನಾನು ತೋರಿಸ್ಕೊಟ್ಟಿರೋ ರೀತಿಯಲ್ಲಿ ದಾಸವಾಳ ಗಿಡನ ಕೇರ್ ಮಾಡಿಕೊಂಡ್ರೆ. ಪಾಟಲ್ಲಿರುವಂಥ ದಾಸವಾಳ ಗಿಡಗಳನ್ನ ಯಾವ ರೀತಿ ಫರ್ಟಿಲೈಸರ್ನ ಕೊಟ್ಕೊಳ್ಬೇಕು ಅನ್ನೋದನ್ನು ನನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ದಾಸವಾಳ ಗಿಡದ ಕಟಿಂಗನ್ನೆಲ್ಲ ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ತುಂಬಾ ಕಟಿಂಗಿಂದ ನಾನು ದಾಸವಾಳ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀನಿ. ಹಾಗೆ ದಾಸವಾಳ ಗಿಡಗಳಿಗೆ ಬೇಕಾದಂತಹ ಫರ್ಟಿಲೈಸರ್ಗಳನ್ನು ಕೂಡ ನಾನು ತುಂಬ ಫರ್ಟಿಲೈಸರ್ಗಳನ್ನ ಶೇರ್ ಮಾಡಿದ್ದೀನಿ. ಆ ಫರ್ಟಿಲೈಸರ್ಗಳೆಲ್ಲ ನನಗೆ ರಿಸಲ್ಟ್ ಕೊಟ್ಟ ಮೇಲೇ ನಾನು ನಿಮ್ಮ ಜೊತೆ ಶೇರ್ ಮಾಡೋದು. ಮೊದಲೇ ನಾನು ಯಾವುದೇ ರೀತಿ ವೀಡಿಯೋಸ್ಗಳನ್ನು ಶೇರ್ ಮಾಡಲ್ಲ. ಕಟಿಂಗ್ ಹಾಕುವಂಥ ಒಂದು ವಿಡಿಯೋನ ಮಾತ್ರ ಶೇರ್ ಮಾಡ್ತೀನಿ. ಯಾಕಂತಂದರೆ ಆಲ್ರೆಡಿ ನಾನು ಕಟಿಂಗ್ ಹಾಕಿ ಗ್ರೋ ಮಾಡ್ಕೊಂಡಿರುವಂಥದ್ದು ಅದೇ ರೀತಿಯಲ್ಲಿ ನಾನು ಬೆಳೆಸ್ಕೊಳ್ಳೋದ್ರಿಂದ ಅದನ್ನು ಮಾತ್ರ ಶೇರ್ ಮಾಡ್ತೀನಿ ಅಷ್ಟೇ. ಯಾವುದೇ ರೀತಿ ಫರ್ಟಿಲೈಸರ್ ವಿಡಿಯೋಗಳನ್ನು ನಾನು ಹಾಕುವಾಗ ಸ್ವಲ್ಪನಾದರೂ ನನಗೆ ರಿಸಲ್ಟ್ ಸಿಗಬೇಕು, ನಂತರನೇ ಶೇರ್ ಮಾಡುವಂಥದ್ದು. ಅದಕ್ಕಾಗಿಯೇ ನಾನು ಇವತ್ತಿನ ವಿಡಿಯೋನ ಕೂಡ ರಿಸಲ್ಟ್ ಸಿಕ್ಕಿದ ಮೇಲೇ ಶೇರ್ ಮಾಡಿರುವಂಥದ್ದು. ನೋಡಿ, ನೆಲದಲ್ಲಿರುವಂಥ ದಾಸವಾಳ ಗಿಡ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ, ಹೂ ಕೂಡ ಆಗಿದೆ. ನೋಡಿ, ತುಂಬ ಚಿಕ್ಕ ಗಿಡದಲ್ಲಿ ಹೂವಾಗಿದೆ, ಕಟಿಂಗಿಂದ ಬೆಳೆಸಿರುವಂಥ ಗಿಡ ಇದು. ನೀವು ಕೂಡ ದಾಸವಾಳ ಗಿಡನ ರಿಪೋರ್ಟ್ ಮಾಡ್ಕೊಂಡಾಗ ಇದೇ ರೀತಿ ಬಾಡ್ ಹೋಗ್ತಾ ಇದೆ ಅಂತಂದರೆ ಈಗ ನಾನು ತೋರಿಸ್ಕೊಟ್ಟಿರೋವಂಥ ವಿಧಾನದಲ್ಲೇ ಗಿಡನ ಚೆನ್ನಾಗಿ ಗ್ರೋ ಆಗೋ ರೀತಿ ನೋಡ್ಕೊಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ವಿಚಾರಿಸಿ. Thank you for watching.